ನಮಸ್ಕಾರ ಸ್ನೇಹಿತರೆ, ನಾನು ಡಾಕ್ಟರ್ ಸಂದೀಪ್ ಅಂತ. ನಮ್ಮ ಚಾನಲಲ್ಲಿ ಆರೋಗ್ಯದ ಬಗ್ಗೆ, ರೋಗದ ಲಕ್ಷಣಗಳ ಬಗ್ಗೆ, ಮನೆಮದ್ದುಗಳ ಬಗ್ಗೆ ಮತ್ತು ಮಾನವನ ಸರ್ವಾಂಗೀಣ ಬೆಳವಣಿಗೆಗಳ ಬಗ್ಗೆ ನಾನು ವಿಡಿಯೋ ಮಾಡಿ ಹಾಕ್ತಾ ಇರ್ತೀನಿ ಸ್ನೇಹಿತರೆ. ಈ ವಿಷಯಗಳಲ್ಲಿ ನಿಮಗೆ ಏನಾದ್ರು ಆಸಕ್ತಿ ಇತ್ತು ಅಂತ ಹೇಳಿದ್ರೆ ನಮ್ಮ ಚಾನಲ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಸ್ನೇಹಿತರೆ. ಇವತ್ತಿನ ವಿಷಯ ಡಯಾಬಿಟಿಸ್. ನಾನಾಗಲೇ ಎರಡು ವಿಡಿಯೋಗಳನ್ನ ಮಾಡಿ ಹಾಕಿದ್ದೀನಿ ಸ್ನೇಹಿತರೆ. ಸಕ್ಕರೆ ಡಯಾಬಿಟಿಸ್ಗೆ ಕಾರಣವಲ್ಲ ಅಂತ ಹೇಳ್ಬಿಟ್ಟು ಅದರಲ್ಲಿ ವಿಶ್ಲೇಷಣೆ ಮಾಡಿದ್ದೀವಿ, ಯಾಕೆ ಡಯಾಬಿಟಿಸ್ ಬರುತ್ತೆ, ಡಯಾಬಿಟಿಸ್ನ ಮೂಲ ಕಾರಣವೇನು ಮತ್ತು ಡಯಾಬಿಟಿಸ್ನ ಹೇಗೆ ನಾವು ಸ್ವಲ್ಪ ಕಂಟ್ರೋಲ್ ಇಡಲಿಕ್ಕೆ ಆಗುತ್ತೆ ನಮ್ಮ ದಿನಚರಿಯನ್ನು ಸರಿ ಮಾಡಿಕೊಂಡ್ರೆ ಅಂತ ಅನ್ನೋದನ್ನು ತಿಳ್ಕೊಂಡಿದ್ದೀವಿ ಸ್ನೇಹಿತರೆ. ಈ ಒಂದು ವಿಡಿಯೋದಲ್ಲಿ ಸಕ್ಕರೆಯ ಒಂದು ಪರಿಣಾಮ ದೇಹದ ಮೇಲೆ ಹೇಗಾಗುತ್ತೆ ಮತ್ತು ಸಕ್ಕರೆ ನಮ್ಮ ದೇಹದಲ್ಲಿ ಏನನ್ನು ಮಾಡುತ್ತೆ ಅನ್ನೋದನ್ನು ಈ ಒಂದು ವಿಡಿಯೋದಲ್ಲಿ ತಿಳ್ಕೊಳ್ಳೋಣ ಸ್ನೇಹಿತರೆ. ಈಗ ಕೆಟಲಿಸ್ಟಿಕ್ ಏಜೆಂಟ್ ಅಂತಲೂ ನೀವು ಕೇಳಿರ್ತೀರಿ ಸ್ನೇಹಿತರೆ. ಅಂತ ಹೇಳಿದರೆ ವೇಗವರ್ಧಕ ಪದಾರ್ಥಗಳು ಅಂತಲೂ ಕನ್ನಡದಲ್ಲಿ ಹೇಳ್ತೀವಿ ಸ್ನೇಹಿತರೆ. ಅಂದರೆ ಕೆಟಲಿಸ್ಟಿಕ್ ಏಜೆಂಟ್ಸ್ ಅಂತ ಹೇಳಿದರೆ ಆ ಒಂದು ಪದಾರ್ಥವನ್ನು ನೀವು ಕೆಮಿಕಲ್ ರಿಯಾಕ್ಷನ್, ರಾಸಾಯನಿಕ ಕ್ರಿಯೆ ನಡೆಯುವಾಗ ಏನಾದ್ರು ಉಪಯೋಗಿಸಿದರೆ ಆ ಒಂದು ರಾಸಾಯನಿಕ ಕ್ರಿಯೆ ವೇಗವಾಗಿ ಪೂರ್ಣಗೊಳ್ಳುತ್ತೆ. ಅದಕ್ಕೆ ವೇಗವರ್ಧಕಗಳು ಅಂತಲೂ ನಾವು ಹೇಳ್ತೀವಿ ಸ್ನೇಹಿತರೆ ಕನ್ನಡದಲ್ಲಿ. ಇಂಗ್ಲೀಷ್ನಲ್ಲಿ ಕೆಟಲಿಸ್ಟಿಕ್ ಏಜೆಂಟ್ ಅಂತಲೂ ನಾವು ಹೇಳ್ತೀವಿ. ಸೊ ಹೀಗಾಗಿ ಸಕ್ಕರೆ ಕೆಟಲಿಸ್ಟಿಕ್ ಏಜೆಂಟ್ ಆಗಿ ನಮ್ಮ ದೇಹದಲ್ಲಿ ಪರಿಣಾಮ ಬೀರುತ್ತೆ ಹೊರತಾಗಿ ಸಕ್ಕರೆ ಮೂಲ ಕಾರಣವಲ್ಲ ಸಕ್ಕರೆ ರೋಗಕ್ಕೆ ಅಥವಾ ಮಧುಮೇಹಕ್ಕೆ, ಡಯಾಬಿಟಿಸ್ಗೆ ಅಂತ ನಾನು ನಿಮಗೆ ತಿಳಿಸ್ತಾ ಇದ್ದೀನಿ ಸ್ನೇಹಿತರೆ. ಸೊ ಹೀಗಾಗಿ ಸಕ್ಕರೆ ಒಂದು ವೇಗವರ್ಧಕ. ಸೊ ಸಕ್ಕರೆಯಲ್ಲಿ ಬಹಳಷ್ಟು ವಿಧಗಳಿದೆ ಸ್ನೇಹಿತರೆ. ಸೊ ನಾವು ಇಂಗ್ಲೀಷ್ನಲ್ಲಿ ಏನು ಹೇಳ್ತೀವಿ, ಸಿಂಪಲ್ ಶುಗರ್, ಕಾಂಪ್ಲೆಕ್ಸ್ ಶುಗರ್ ಅಂತಲೂ ನಾವು ಹೇಳ್ತೀವಿ. ಸೊ ಕನ್ನಡದಲ್ಲಿ ಅನ್ವಯಿಸಬೇಕು ಅಂತ ಹೇಳಿದರೆ ಸಾಮಾನ್ಯ ಸಕ್ಕರೆ ಮತ್ತು ಮಿಶ್ರಿತವಾದ ಸಕ್ಕರೆ ಅಂತಲೂ ಅನ್ಬೋದು ಸ್ನೇಹಿತರೆ. ಸೊ ಹೀಗಾಗಿ ಸಕ್ಕರೆಯ ಅಂಶದಲ್ಲಿ ನಮ್ಮ ಆಹಾರ ಕಣಗಳಲ್ಲಿ ವಿಧ ವಿಧವಾಗಿ ಸಕ್ಕರೆಯ ಅಂಶ ನಾವು ತೆಗೆದುಕೊಳ್ತೀವಿ ಸ್ನೇಹಿತರೆ. ಒಂದು ಅನ್ನದ ರೂಪದಲ್ಲಿ ತೆಗೆದುಕೊಳ್ತೀವಿ, ಒಂದು ಹಣ್ಣಿನ ರೂಪದಲ್ಲಿ ತೆಗೆದುಕೊಳ್ತೀವಿ, ಒಂದು ಸಿಹಿಯ ರೂಪದಲ್ಲಿ ತೆಗೆದುಕೊಳ್ತೀವಿ, ಜೇನುತುಪ್ಪದ ರೂಪದಲ್ಲಿ ತೆಗೆದುಕೊಳ್ತೀವಿ ಮತ್ತು ಹತ್ತು ಹಲವಾರು ಸಕ್ಕರೆಯ ಅಂಶ ಇರುವಂತಹ ಪದಾರ್ಥಗಳು ನಮ್ಮ ಆಹಾರ ಪದ್ಧತಿಯಲ್ಲಿ ಇರುತ್ತೆ ಸ್ನೇಹಿತರೆ. ಸೊ ಹೀಗಾಗಿ ನಾವು ವಿಧ ವಿಧವಾಗಿ ಆ ಸಕ್ಕರೆಯನ್ನು ನಮ್ಮ ದೇಹಕ್ಕೆ ಸೇರಿಸ್ಕೊಳ್ತಿರ್ತೀವಿ. ಆದರೆ ಸಿಂಪಲ್ ಶುಗರ್ ಅಂತ ನಾವೇನು ಹೇಳ್ತೀವಿ, ಇದು ಕಾರ್ಬೋಹೈಡ್ರೇಟ್ಸಿಂದ ಬರ್ತಕ್ಕಂಥದ್ದು ಅಂತ ನಮಗೆ ತಿಳಿಸ್ತಾ ಇದ್ದೀನಿ ಸ್ನೇಹಿತರೆ. ಇದನ್ನೇ ಬಹಳಷ್ಟು ವೈದ್ಯರು ಕಾರ್ಬೋಹೈಡ್ರೇಟ್ಸ್ ರಿಡ್ಯೂಸ್ ಮಾಡಿ, ಅಂದರೆ ಅನ್ನವನ್ನು ಕಡಿಮೆ ತಿನ್ನಿ ಅಂತ ಹೇಳ್ತಾರೆ ಸ್ನೇಹಿತರೆ. ಸೊ ಹೀಗಾಗಿ ಅವರು ಹೇಳುವ ಒಂದು ಮಾಹಿತಿ ಸರಿ, ಆದರೆ ಚಯಾಪಚಯದ ಕ್ರಿಯೆಯಲ್ಲಿ ಆದ ಬದಲಾವಣೆಯ ಒಂದು ಪರಿಣಾಮವಾಗಿ ಸಕ್ಕರೆ ಏನಾಗುತ್ತೆ ಅಂತ ಹೇಳಿದರೆ ಇದು ವೇಗವರ್ಧಕವಾಗಿ ಕೆಲಸ ಮಾಡಿ ನಮ್ಮ ದೇಹದಲ್ಲಿ ಬಹಳಷ್ಟು ಸಕ್ಕರೆ ರಕ್ತದಲ್ಲಿ ಶೇಖರಿತವಾಗ್ತಾ ಹೋಗುತ್ತೆ ಸ್ನೇಹಿತರೆ. ಸೊ ಹೀಗಾಗಿ ಈ ಸಕ್ಕರೆ ರಕ್ತದಲ್ಲಿ ಶೇಖರಣೆ ಆಗ್ತಾ ಆಗ್ತಾ ಏನಾಗುತ್ತೆ ಅಂತ ಹೇಳಿದರೆ ಅದು ಎಲ್ಲ ಜೀವಕಣಗಳು ಮತ್ತು ಎಲ್ಲ ನಮ್ಮ ದೇಹದಲ್ಲಿನ ಒಂದು ಶಕ್ತಿಯನ್ನು ಚಲಾಯಿಸಲಿಕ್ಕೆ ಸಕ್ಕರೆ ಬಹಳ ಮುಖ್ಯವಾಗಿ ಕೆಲಸ ಮಾಡುತ್ತೆ ಸ್ನೇಹಿತರೆ. ಈ ವೇಗವರ್ಧಕ ಹೇಗೆ ಆಗುತ್ತೆ ಅಂತ ಹೇಳಿದರೆ ಈ ಸಕ್ಕರೆಯನ್ನು ನಮ್ಮ ಜೀವಕಣಕ್ಕೆ ಮುಟ್ಟಿಸ್ಬೇಕು ಅಂತ ಹೇಳಿದರೆ, ತಲುಪಿಸ್ಬೇಕು ಅಂತ ಹೇಳಿದರೆ ಇನ್ಸುಲಿನ್ ಅನ್ನುವ ಒಂದು ಪದಾರ್ಥ ಬೇಕಾಗುತ್ತೆ ಸ್ನೇಹಿತರೆ. ಸೊ ಹೀಗಾಗಿ ಆ ಇನ್ಸುಲಿನ್ನ ಕೊರತೆಯಿಂದ ಈ ಸಕ್ಕರೆಯ ಅಂಶ ನಮ್ಮ ಜೀವಕಣಕ್ಕೆ ತಲುಪದೇ ಹೋದಾಗ ಈ ಒಂದು ಕ್ರಿಯೆ ಏನಾಗುತ್ತೆ ಅಂತ ಹೇಳಿದರೆ ಸಕ್ಕರೆ ರಕ್ತದಲ್ಲಿನೇ ಉಳಿದುಬಿಡುತ್ತೆ. ಸೊ ಈ ಸಕ್ಕರೆ ರಕ್ತದಲ್ಲಿ ಉಳಿಯುವ ಕಾರಣದಿಂದ ನಾವು ಸಕ್ಕರೆ ಕಾಯಿಲೆ, ಮಧುಮೇಹ, ಡಯಾಬಿಟಿಸ್ ಅಂತ ಹೇಳ್ತೀವಿ ಸ್ನೇಹಿತರೆ. ಸೊ ಹೀಗಾಗಿ ಸೂಕ್ಷ್ಮವಾಗಿ ನಾವು ಗಮನಿಸ್ತಾ ಹೋದ್ವಿ ಅಂತ ಹೇಳಿದರೆ ಸಕ್ಕರೆ ಅದು ಕೆಟಲಿಸ್ಟಿಕ್ ಏಜೆಂಟಾಗಿ ನಮ್ಮ ರಕ್ತದಲ್ಲಿ ಇರುತ್ತೆ ಅಂತ ನಮಗೆ ತಿಳಿಸ್ತಾ ಇದೆ ಸ್ನೇಹಿತರೆ. ಹೀಗಾಗಿ ಅದು ವೇಗವರ್ಧಕ ಮಾತ್ರ, ಆದರೆ ನಮ್ಮ ದೇಹದಲ್ಲಿ ಉತ್ಪತ್ತಿ ಆಗ್ತಕ್ಕಂತಹ ಇನ್ಸುಲಿನ್ ಕೊರತೆ ಆಗುವ ಕಾರಣದಿಂದ ಸಕ್ಕರೆ ಕಾಯಿಲೆ ಬರುತ್ತೆ ಅಂತ ನಮಗೆ ತಿಳಿಸ್ತಾ ಇದೆ ಸ್ನೇಹಿತರೆ. ಸೊ ಹೀಗಾಗಿ ಸಕ್ಕರೆ ಒಂದು ವೇಗವರ್ಧಕ. ಈ ಸಕ್ಕರೆಯನ್ನು ನಮ್ಮ ಜೀವಕಣಕ್ಕೆ ತಲುಪಿಸುವಂತಹ ಒಂದು ಮಾಧ್ಯಮ ಇನ್ಸುಲಿನ್. ಸೊ ಈ ಇನ್ಸುಲಿನ್ ಅನ್ನುವ ಒಂದು ಪದಾರ್ಥ ನಮ್ಮ ದೇಹದಲ್ಲಿ ಯಾವಾಗ ಕಡಿಮೆ ಶೇಖರಣೆ ಆಗಲಿಕ್ಕೆ ಶುರು ಮಾಡುತ್ತೆ ಆವಾಗ ಈ ಒಂದು ಕಾಯಿಲೆ ಬರಲಿಕ್ಕೆ ಸಾಧ್ಯವಿದೆ ಅಂತ ನಮಗೆ ತಿಳಿಸ್ತಾ ಇದ್ದೀನಿ ಸ್ನೇಹಿತರೆ. ಸೊ ಹೀಗಾಗಿ ನಾವು ಮೂಲ ಕಾರಣವನ್ನು ನೋಡ್ತಾ ಹೋದಾಗ ಇನ್ಸುಲಿನ್ ಅನ್ನುವ ಒಂದು ಪದಾರ್ಥ ನಮ್ಮ ಪ್ಯಾಂಕ್ರಿಯಾಸ್ದಲ್ಲಿ ಮೇಧೋಚೀರಕ ಗ್ರಂಥಿಯ ಒಂದು ಭಾಗದಿಂದ ಉತ್ಪತ್ತಿ ಆಗುತ್ತೆ ಅಂತ ನಮಗೆ ತಿಳಿಸ್ತಾ ಇದ್ದೀನಿ ಸ್ನೇಹಿತರೆ. ಸೊ ಹೀಗಾಗಿ ಅಲ್ಲಿ ಐಲಿಡ್ಸ್ ಆಫ್ ಲಾಂಗರ್ಹ್ಯಾನ್ಸ್ ಈ ಜೀವಕಣದ ಒಂದು ಹೆಸರು ಸ್ನೇಹಿತರೆ. ಇವು ಸುಮಾರು 2ರಿಂದ 2.5 ಲಕ್ಷ ಜೀವಕಣಗಳು ಐಲಿಡ್ಸ್ ಆಫ್ ಲಾಂಗರ್ಹ್ಯಾನ್ಸ್ ಅನ್ನುವ ಒಂದು ಜೀವಕಣಗಳು ಟೇಲ್ ಆಫ್ ಪ್ಯಾಂಕ್ರಿಯಾಸ್ ಅಂತ ಹೇಳಿದರೆ ಮೇಧೋಚೀರಕ ಗ್ರಂಥಿಯ ಒಂದು ಬಾಲದಲ್ಲಿ, ಅಂದರೆ ಬಾಲದಲ್ಲಿ ಇರುತ್ತೆ.
ಆ ಒಂದು ಜೀವಕಣಗಳು ಇನ್ಸುಲಿನ್ನ ಪ್ರೊಡ್ಯೂಸ್ ಮಾಡ್ತಾ ಇರುತ್ತೆ. ಸೊ ಅಲ್ಲಿ ಏನಾದ್ರು ರೋಗಗ್ರಸ್ತ ಸ್ಥಿತಿ ಉಂಟಾಯಿತು, ಆ ಶೇಖರಣೆ ಆಗ್ತಕ್ಕಂಥ ಪದಾರ್ಥ, ಶೇಖರಣೆ ಆಗ್ತಕ್ಕಂಥ ಹಾರ್ಮೋನು ಸರಿಯಾಗಿ ಶೇಖರಣೆ ಆಗದೇ ಇದ್ದರೆ ಅದೇ ಮೂಲ ಕಾರಣವಾಗುತ್ತೆ ಡಯಾಬಿಟಿಸ್ಗೆ. ಡಯಾಬಿಟಿಸ್ನಲ್ಲಿ ಮುಖ್ಯವಾಗಿ ಎರಡು ವಿಧಗಳಿದೆ ಸ್ನೇಹಿತರೆ. ಒಂದು ಟೈಪ್ 1 ಡಯಾಬಿಟಿಸ್ ಅಂತ ಹೇಳ್ತೀವಿ, ಅಂದರೆ ಹುಟ್ಟಿನಿಂದ ಬರ್ತಕ್ಕಂಥ ಡಯಾಬಿಟಿಸ್ಗೆ ಟೈಪ್ 1 ಡಯಾಬಿಟಿಸ್ ಅಂತಲೂ ನಾವು ಹೇಳ್ತೀವಿ. ಆಮೇಲೆ ಟೈಪ್ 2 ಡಯಾಬಿಟಿಸ್ ಅಂತ ಹೇಳಿದರೆ ಜೀವನದಲ್ಲಿ 10, 15, 20 ವರ್ಷ ಆದಮೇಲೆ ಬರ್ತಕ್ಕಂಥ ಒಂದು ಡಯಾಬಿಟಿಸ್ಗೆ ಟೈಪ್ 2 ಡಯಾಬಿಟಿಸ್ ಅಂತ ಹೇಳ್ತೀವಿ. ಈ ಟೈಪ್ 2 ಡಯಾಬಿಟಿಸ್ ಬರಲು ಮುಖ್ಯ ಕಾರಣ ಅಂತ ಹೇಳಿದರೆ ಐಲಿಡ್ಸ್ ಆಫ್ ಲಾಂಗರ್ಹೆನ್ಸ್, ಈ ಜೀವಕಣಗಳ ನಿಷ್ಕ್ರಿಯತೆ. ಈ ಒಂದು ಪದಾರ್ಥ ಅಂತ ಹೇಳಿದರೆ ಇನ್ಸುಲಿನ್ ಅನ್ನುವ ಒಂದು ದ್ರವವನ್ನು, ಇನ್ಸುಲಿನ್ ಅನ್ನುವ ಒಂದು ಹಾರ್ಮೋನನ್ನು ಸೆಕ್ರೀಟ್ ಮಾಡಲಿಕ್ಕೆ ಆಗದೇ ಇರುವ ಕಾರಣದಿಂದ ಡಯಾಬಿಟಿಸ್ ಟೈಪ್ 2 ಬರುತ್ತೆ ಅಂತ ನಮಗೆ ತಿಳಿಸ್ತಾ ಇದ್ದೀನಿ ಸ್ನೇಹಿತರೆ. ಸೊ ಹೀಗಾಗಿ ಸಕ್ಕರೆ ಒಂದು ಮಾಧ್ಯಮ, ಸಕ್ಕರೆ ಒಂದು ವೇಗವರ್ಧಕ. ಸೊ ಹೀಗಾಗಿ ಸಕ್ಕರೆ ಮೇಲೆ ನಾವು ಆ ಒಂದು ಕ್ರಿಯೆಯನ್ನು ಅಂದರೆ ಡಯಾಬಿಟಿಸ್ನ ಒಂದು ಕಾರಣವನ್ನು ಅಂತ ತಿಳ್ಕೊಳೋದು ಬಹಳ ತಪ್ಪು ಅಂತ ನಮಗೆ ತಿಳಿಸ್ತಾ ಇದ್ದೀನಿ ಸ್ನೇಹಿತರೆ. ಸೊ ಹೀಗಾಗಿ ಸಕ್ಕರೆ ವೇಗವರ್ಧಕ ಮಾತ್ರ. ಆ ವೇಗವರ್ಧಕ ರಕ್ತದಲ್ಲಿ ಉಳಿದು ಬಹಳಷ್ಟು ಶೇಖರಣೆಯಾಗಿ ಈ ಒಂದು ಕಾರಣದಿಂದ ಬಹಳಷ್ಟು ಇನ್ಫೆಕ್ಷನ್ ಬರಲಿಕ್ಕೆ ಸಾಧ್ಯವಿದೆ, 10 ಹಲವಾರು ರೋಗಗಳಿಗೆ ಕಾರಣವಾಗಲಿಕ್ಕೆ ಸಾಧ್ಯವಿದೆ ಮತ್ತು ಬಹಳಷ್ಟು ಕಾಂಪ್ಲಿಕೇಶನ್ಸ್ ಅಂತ ಹೇಳಿದರೆ ಈ ಸಕ್ಕರೆ ಏನಾದ್ರು ನಮ್ಮ ರಕ್ತದಲ್ಲಿ ಬಹಳಷ್ಟು ಶೇಖರಣೆ ಆದಷ್ಟು ನಮ್ಮ ಜೀವಕ್ಕೆ ಅಪಾಯವಿದೆ ಅಂತ ನಮಗೆ ತಿಳಿಸ್ತಾ ಇದ್ದೀನಿ ಸ್ನೇಹಿತರೆ. ಸೊ ಹೀಗಾಗಿ ಸಕ್ಕರೆಯ ಅಂಶ ವೇಗವರ್ಧಕವಾಗಿ ಕೆಲಸ ಮಾಡುತ್ತೆ. ಸೊ ಹೀಗಾಗಿ ನಾವು ಇನ್ಸುಲಿನ್ ಪ್ರೊಡ್ಯೂಸ್ ಮಾಡುವಂತಹ ಗ್ರಂಥಿಯನ್ನು, ಐಲಿಡ್ಸ್ ಆಫ್ ಲಾಂಗರೆನ್ಸ್ನ ಸರಿಯಾಗಿ ಚಿಕಿತ್ಸೆಗೊಳಿಸಿದಲ್ಲಿ ಐಲಿಡ್ಸ್ ಆಫ್ ಲಾಂಗರ್ಹೆನ್ಸ್ ಪುನರ್ಜೀವಿತ ಆಗಿ ಇನ್ಸುಲಿನ್ನ ಸರಿಯಾಗಿ ಶೇಖರಣೆಗೊಳ್ಳುವ ಒಂದು ಗ್ರಂಥಿ ತನ್ನ ಕಾರ್ಯಾಚರಣೆಯನ್ನು ಸರಿಯಾಗಿ ನಿಭಾಯಿಸಿದರೆ ಈ ಡಯಾಬಿಟಿಸ್ನ ಪೂರ್ತಿಯಾಗಿ ಗುಣ ಮಾಡಲಿಕ್ಕೆ ಸಾಧ್ಯವಿದೆ ಅಂತ ನನಗೆ ತಿಳಿಸ್ತಾ ಇದ್ದೀನಿ ಸ್ನೇಹಿತರೆ. ಸೊ ಹೀಗಾಗಿ ಈ ಒಂದು ಮೂಲ ಅಂಶದ ಗಮನ ಬಹಳಷ್ಟು ಜನರಿಗೆ ಇರಲ್ಲ. ಸೊ ಹೀಗಾಗಿ ಈ ಒಂದು ವಿಡಿಯೋ ಸ್ನೇಹಿತರೆ. ಸೊ ಹೀಗಾಗಿ ಸಕ್ಕರೆ ವೇಗವರ್ಧಕ, ಈ ವೇಗವರ್ಧಕವನ್ನು ಕಾರಣ ಅಂತ ತಿಳ್ಕೊಂಡು ಆ ವೇಗವರ್ಧಕವನ್ನು ಬಿಟ್ಟರೆ ಅದು ನಮ್ಮ ದೇಹಕ್ಕೆ ಹಾನಿಯ ಹೊರತಾಗಿ ಈ ವೇಗವರ್ಧಕವನ್ನೇ ನಿಮ್ಮ ರೋಗಕ್ಕೆ ಕಾರಣ ಅನ್ನೋದು ತಪ್ಪು ಅಂತ ನಮಗೆ ತಿಳಿಸ್ತಾ ಇದ್ದೀನಿ ಸ್ನೇಹಿತರೆ. ಸೊ ಹೀಗಾಗಿ ಇನ್ನೂ ಒಂದು ಬಹಳ ತಪ್ಪು ಕಲ್ಪನೆ ನಮ್ಮ ಜನರಲ್ಲಿ ಇದೆ. ಏನು ಅಂತ ಹೇಳಿದರೆ, ಈಗ ಡಯಾಬಿಟಿಸ್ ಆಯಿತು ಅಂತ ಹೇಳಿದರೆ ಬಾಳೆಹಣ್ಣು ತಿನ್ನಬೇಡಿ, ಹಣ್ಣುಗಳನ್ನ ಯಾವುದು ತಿನ್ನಬೇಡಿ, ನೀವು ಆದಷ್ಟು ಗೋಧಿಯ ಪದಾರ್ಥಗಳನ್ನ ತಿನ್ನಿ ಅಂತ. ಆದರೆ ರಿಸರ್ಚಲ್ಲಿ ಕಂಡು ಬರ್ತಕ್ಕಂಥ ಅಂಶಗಳು ಏನಿದೆ ಅಂತ ಹೇಳಿದರೆ, ಹಣ್ಣುಗಳಲ್ಲಿ ಇರ್ತಕ್ಕಂಥ ಸಕ್ಕರೆ ಫ್ರುಕ್ಟೋಸ್ ಅಂತಲೂ ನಾವು ಹೇಳ್ತೀವಿ ಸ್ನೇಹಿತರೆ. ಈ ಫ್ರುಕ್ಟೋಸ್ ಅನ್ನುವ ಸಕ್ಕರೆ ನಮ್ಮ ದೇಹಕ್ಕೆ ಬಹಳಷ್ಟು ಒಳ್ಳೆಯದು. ಯಾಕೆ ಅಂತ ಹೇಳಿದರೆ, ಈ ಫ್ರುಕ್ಟೋಸ್ ಅನ್ನುವ ಒಂದು ಸಕ್ಕರೆ ನಮ್ಮ ದೇಹದ ಯಕೃತದಲ್ಲಿ ಹೋಗಿ ಶೇಖರಣೆ ಆಗುತ್ತೆ ಹೊರತಾಗಿ ಅದು ರಕ್ತಕ್ಕೆ ಬರಲ್ಲ ಅಂತ ನಮಗೆ ತಿಳಿಸ್ತಾ ಇದೆ ಸ್ನೇಹಿತರೆ. ಹೀಗಾಗಿ ಯಾವುದೇ ಒಂದು ಸಿಹಿಯಾದ ಹಣ್ಣುಗಳ ಒಂದು ಸಕ್ಕರೆ ಏನಿದೆಯಲ್ಲ, ಇದಕ್ಕೆ ಫ್ರುಕ್ಟೋಸ್ ಅಂತಲೂ ನಾವು ಹೇಳ್ತೀವಿ. ಹೀಗಾಗಿ ಮಾವಿನ ಹಣ್ಣಿನ ಸಕ್ಕರೆಯ ಅಂಶ ಏನಿದೆಯಲ್ಲ, ಇದು ಫ್ರುಕ್ಟೋಸ್. ಹೀಗಾಗಿ ಒಂದು ರಿಸರ್ಚಲ್ಲಿ ಏನು ಕಂಡುಬಂದಿದೆ ಅಂತ ಹೇಳಿದರೆ, ಯಾರು ಮಾವಿನ ಹಣ್ಣಿನ ರಸವನ್ನು, ಮಾವಿನ ಹಣ್ಣನ್ನು ಸರಿಯಾಗಿ ತಿಂತಾರೆ ಅವ್ರಿಗೆ ಪೂರ್ತಿಯಾಗಿ ಡಯಾಬಿಟಿಸ್ ಗುಣವಾಗುವುದು ಕಂಡು ಬಂದಿದೆ ಅಂತ ನಮಗೆ ತಿಳಿಸ್ತಾ ಇದ್ದೀನಿ ಸ್ನೇಹಿತರೆ. ಹೀಗಾಗಿ ಈ ಒಂದು ಅಂಶಗಳನ್ನು ನೀವು ಗಮನವಿಟ್ಟು ನೋಡಿ, ಈ ಒಂದು ಅಂಶಗಳನ್ನು ಗಮನವಿಟ್ಟು ನೀವು ಸರಿಯಾಗಿ ಅಧ್ಯಯನ ಮಾಡಿ ನಿಮ್ಮ ಜೀವನದಲ್ಲಿ ಅಳವಡಿಸಿಕೊಂಡಷ್ಟು ಒಳ್ಳೆಯದು ಅಂತ ನಮಗೆ ತಿಳಿಸ್ತಾ ಇದ್ದೀನಿ ಸ್ನೇಹಿತರೆ. ಹೀಗಾಗಿ ಈ ಸಕ್ಕರೆ ಒಂದು ವೇಗವರ್ಧಕ ಮಾತ್ರ ಡಯಾಬಿಟಿಸ್ನಲ್ಲಿ ಅಂತ ನಮಗೆ ತಿಳಿಸ್ತಾ ಈ ಒಂದು ಮಾಹಿತಿಯನ್ನು ಎಲ್ಲರಿಗೂ ತಲುಪಿಸುವ ಒಂದು ಜವಾಬ್ದಾರಿ ನಿಮ್ಮದು ಅಂತ ಹೇಳ್ತಾ, ನಮ್ಮ ವಿಡಿಯೋ ನಿಮ್ಗೆ ಏನಾದ್ರು ಲೈಕ್ ಆಯಿತು ಅಂತ ಹೇಳಿದರೆ ನಮ್ಮ ಚಾನಲ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಎರಡು ಮಾತುಗಳನ್ನ ಮುಗಿಸಿ ಸ್ನೇಹಿತರೆ. ನಮಸ್ಕಾರ, ಧನ್ಯವಾದಗಳು.